ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾರೆ ಮತ್ತೆ ಸವಿತಾ ಎಲ್ಲಿಗೆ ಅಂದ್ರೆ ಊರಿಗೆ ಸ್ನೇಹಿತರೆ. ಎಲ್ಲಿಗೆ? ನಮ್ಮೂರಿಗೆ, ನಮ್ಮ ತುಮಕೂರಿಗೆ ಸ್ನೇಹಿತರೆ. ತವ್ರ ಮನೆಗೆ, ಹಾಗೇನೆ ಯಜಮಾನ್ರವ್ರಿಗೆ, ಎರಡೂರಿಗೂ ಹೋಗ್ತಾ ಇದೀವಿ ಸ್ನೇಹಿತರೆ. ಕರೆಕ್ಟ್ ಆಗಿ ತಿಂಗ್ಳಾಯ್ತು ಸ್ನೇಹಿತರೆ. ನಾವು ಆ ಕಡೆಯಿಂದ ಬಂದು ಒಂದ್ ತಿಂಗಳಿಗೆ ಮತ್ತೆ ಈ ಕಡೆಯಿಂದ ಊರಿಗೆ ಹೋಗ್ತಾ ಇದೀವಿ ಸ್ನೇಹಿತರೆ. ಬನ್ನಿ, ನಮ್ಮ ಜರ್ನಿ ಹೇಗಿರುತ್ತೆ ಅನ್ನುವಂಥದ್ದು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ, ಈ ಸಲನೂ ಸ್ಲೀಪರ್ ಕೋಚಿಗೆ ಹೋಗ್ತಾ ಇರುವಂತದ್ದು. ಯಾಕಂದ್ರೆ ಮಾಮೂಲಿ ಬಸ್ಗೆ ಹೋಗ್ಬೇಕನ್ನೋದಿತ್ತು, ಆದ್ರೆ ಕಡೇ ಇದ್ರಲ್ಲಿ ಇದು ಒಂದ್ ಇದನ್ನ ಮಾಡ್ಕೊಂಡ್ವಿ ಅಂತಾನೆ ಹೇಳ್ಬೋದು. ಗೊತ್ತೇ ಇರುತ್ತಲ್ಲ ಸ್ನೇಹಿತರೆ, ಹೆಣ್ಮಕ್ಳು ಪ್ರಾಬ್ಲಮ್ ಎಲ್ಲ. ಹಾಗಾಗಿ ಸ್ವಲ್ಪ ಇದನ್ ಮಾಡಿದ್ರಿಂದ ಮತ್ತೆ ತಡ ಮಾಡಿ ನಾವೇನ್ ಇದನ್ ಮಾಡಿದ್ವಲ್ವಾ, ಅವಾಗಿಂದ ಅವಾಗೆ ಬೇಕಂತೇಳಿ ನಾವು ಏನಾದ್ರು ಬುಕ್ ಮಾಡಿದ್ವಿ ಅಂತಂದ್ರೆ ಕೆಳಗಡೆ ಎಲ್ಲ ಫುಲ್ ಸೀಟ್ ಆಗಿರುತ್ತೆ ಸ್ನೇಹಿತರೆ, ಸಿಗೋದಿಲ್ಲ, ಮೇಲ್ಗಡೆನೆ ಹೋಗ್ಬೇಕು. ಹಾಗಾಗಿ ಈ ಸಲ ಮೇಲ್ಗಡೆ ಕುತ್ಕೊಳ್ಳುವಂಥದ್ದು, ಮಲ್ಕೊಳ್ಳೋದು ಹೀಗಿತ್ತು. ಹಾಗೇನೆ ಇನ್ನೊಂದೇನಂದ್ರೆ, ಮಗ ನೋಡಿ ನನ್ ಜೊತೆ ಇಲ್ಲಿ ಕುತ್ಕೊಂಡಿದ್ದಾನೆ. ಖುಷಿ ಅಂದ್ರೆ ಖುಷಿ ಅವನಿಗೆ ಸ್ನೇಹಿತರೆ.
ಹಲೋ ಸ್ನೇಹಿತರೆ,
ಹಿಂಗ ಅವ್ರ ಪಪ್ಪನ್ ಜೋಡಿ ಅಲ್ಲೊಂದ್ ಸ್ವಲ್ಪ ಹೊತ್ತು, ನನ್ನ ಹತ್ರ ಒಂದ್ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಇದು ಮಾಡ್ತಾ ಇರ್ತಾರೆ ಇಬ್ರು ಅಷ್ಟೇನೆ.
ಮತ್ತೆ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಊರಿಗೆ ಅಂದ್ರೆ ತುಮಕೂರು ಹೋಗ್ತಾ ಇದ್ದೀವಿ ಸ್ನೇಹಿತರೆ.
ಆದ್ರೆ ಚಿಕ್ಕವನ್ ಬಂದ್ಬಿಟ್ಟು ಅವ್ರಿಗೆ ಅವ್ರ ಪಪ್ಪ ಇದ್ರೆ ಸಾಕ್, ಆದ್ರೂನು ಇಲ್ಲಿಗ್ ಬರ್ಬೇಕು.
ಹೇಳ್ತೀನಿ ಮುಂದೆ ಏನಕ್ಕೆ ಹೋಗ್ತಾ ಇದೀವಿ ಹೇಳಿ.
ಇವನ್ ಏನ್ ಮಾಡ್ಬಿಟ್ಟ, ನೀನ್ ಅಲ್ಲಿ ಹೋಗೋ ಪಪ್ಪನ್ ಜೊತೆಗೆ, ಪಪ್ಪನ್ ಜೋಡಿ ಹೋಗಂತ ಹೇಳಿ ಅಲ್ಲಿ ಕಳ್ಸಿ ನನ್ನ ಹತ್ರ ಬಂದ್ ಇಲ್ಲಿ ಕುತ್ಕೊಂಡಿದ್ದಾನೆ.
ನಮ್ಮ ಕಲಬುರಗಿಯ ಬಸ್ ಸ್ಟಾಪ್
ಹಾಗೇನೆ ಸಂಜೆ ಒಂದು 6:30 ಸ್ನೇಹಿತರೆ, 6:30 6:35 ಆಗ್ತಾ ಇತ್ತು ಟೈಮ್ ಬಂದು.
ಯಾವ ರೀತಿ ಈಗ ಟೈಮ್ ಬಂದು 6:30 ಆಗ್ತಾ ಇದೆ ಸ್ನೇಹಿತರೆ.
ನಮ್ಮ ಬಸ್ ಅಂದ್ರೆ ಕಲಬುರ್ಗಿ ಬಿಟ್ಟು ಈಗ ಬೆಂಗಳೂರ್ ಕಡೆ ಹೊರಟಿದೆ ಸ್ನೇಹಿತರೆ.
ಮಳೆ ಈ ಸತಿ ಮಳೆ ಬರ್ತಿದೆ ನೋಡಿ, ಮಳೆ ನೀರೆಲ್ಲ ನಿಂತಿದೆ.
ಏನಕ್ಕೆ ಹೊರಟಿದೀವಿ ಅಂತಂದ್ರೆ ನಿಮ್ಗೆ ಟೈಟಲ್ ಥಂಬ್ನೈಲ್ ನೋಡಿ ಆಲ್ರೆಡಿ ಗೊತ್ತೇ ಆಗಿರುತ್ತೆ ಸ್ನೇಹಿತರೆ. ಹೌದು, ಏನಕ್ಕೆ ಅಂದ್ರೆ ನಮ್ಮ ಮನೆ ಕಟ್ಟುವಂತ ಜಾಗದ ರಿಜಿಸ್ಟ್ರೇಷನ್ ಇತ್ತು, ಹಾಗಾಗಿ ಹೊರಟಿದೀವಿ ಸ್ನೇಹಿತರೆ.
ಈಗ ನಾವು ಡೈರೆಕ್ಟ್ ಸೀದಾ ತುಮಕೂರು. ನನ್ನ ಮಕ್ಕಳ ಆಸೆ ಅಂತಾನೆ ಮತ್ತೆ ತುಮಕೂರಿಗೆ ಬಂದಿದ್ದೀವಿ.
ಯಾಕಂದ್ರೆ ಅಲ್ಲೇ ಜಾಗ ಎಲ್ಲ ತಗೊಂಡಿರೋದ್ರಿಂದ ಹಾಗಾಗಿ ಅಲ್ಲೇ ಇದನ್ ಮಾಡ್ಬೇಕಾಗುತ್ತೆ, ಅದಕ್ಕೋಸ್ಕರ ಅಲ್ಲಿಗೆ ಹೊರಟಿದೀವಿ ಸ್ನೇಹಿತರೆ.
ಮಗ ಬಂದು ತುಂಬಾನೇ ಖುಷಿಯಾಗಿದ್ದಾನೆ ಅಮ್ಮ ಮತ್ತೆ ನಾವು ತುಮಕೂರ್ಗೆ ಹೋಗ್ತಾ ಇದ್ದೀವಿ.
ಹಾಗೇನೆ ಮಕ್ಳನ್ನೆಲ್ಲ ಬಿಟ್ಟು ಹೋಗೋದಿಕ್ ಆಗಲ್ಲ, ಹಾಗಾಗಿ ಮಕ್ಳನ್ನು ಕರ್ಕೊಂಡು ಮತ್ತೆ ತಿಂಗ್ಳ ತುಂಬ ವರ್ಷದಲ್ಲಿ ಮತ್ತೆ ಊರಿಗೆ ಹೋಗ್ಬೇಕಾಗ್ ಬಂತು ಸ್ನೇಹಿತರೆ.
ನೋಡಿ ಕಲಬುರಗಿ ಬಸ್. ಹಲೋ ಮುದ್ದು ಸ್ನೇಹಿತರೆ, ನಮಸ್ಕಾರ.
ಹಾಗಾಗಿ ಒಂದು ಖಂಡಿತ ತುಂಬಾನೇ ಖುಷಿ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ.
ನೋಡಿ, ನಮ್ಮ ಕಲಬುರಗಿಯ ಬಸ್ ಮಗ
ಇಲ್ಲಿ ನೋಡಿ ನಮ್ಮ ಕಲಬುರ್ಗಿಯ ಬಸ್ ನಿಲ್ದಾಣ ಎಷ್ಟು ಚಂದ ಕಾಣಿಸ್ತಾ ಇದೆ, ತುಂಬಾನೇ ಚೆನ್ನಾಗ್ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ 2 ತಿಂಗಳ ನಂತರದಲ್ಲಿ ನಮ್ಮ ಕಲಬುರ್ಗಿ ಬಸ್ ನಿಲ್ದಾಣ ಊರಿಂದ ಬಂದಾಗ ನೋಡಿದ್ದು, ಈಗ ಒಮ್ಮೆ ನೋಡ್ತಾ ಇರುವಂತದ್ದು. ಹಾಗೇನೆ ನೋಡಿ ಇಲ್ಲೆಲ್ಲ ಬಸ್ ಒಳಗಡೆ ಹೋಗ್ತಾ ಇದೆಲ್ಲ ಹೇಳ್ತಿದೀನಿ, ನಾವು ಬೆಳಗ್ಗೆ ಟೈಮ್ ಬಂದಾಗ ಹೀಗೇನೆ ನಾವು ಬಂದಿದ್ ಬಸ್ ಬರುತ್ತೆ ಅಂತ ಹೇಳ್ತಾ ಇದೀನಿ ಸ್ನೇಹಿತರೆ.
ನಾವು ಬೆಳಗ್ಗೆ ಟೈಮ್
ಈಗ ಹೋಗೋ ಟೈಮಿಗೆ ಅಂದ್ರೆ ಸ್ವಲ್ಪ ಇನ್ನ ಬೆಳಕಿರುತ್ತಲ್ಲ, ಅಷ್ಟಿದು ಅನ್ನಿಸ್ತಾ ಇರುತ್ತೆ, ಚಂದ ಅನ್ನಿಸ್ತಾ ಇರುತ್ತೆ. ಅದೇ ನಾವು ನೈಟ್ ಜರ್ನಿ ಮಾಡ್ಕೊಂಡ್ ಬಂದಾಗ ಬೆಳಗ್ಗೆನೆ 4:30 5 ಗಂಟೆಗೆ ಬಂದಿರ್ತೀವಿ ಸ್ನೇಹಿತರೆ.
ನೀರಿನ ಬಾಟ್ಲಿ
ಹಾಗಾಗಿ ಅಷ್ಟೇನು ಇದು ಅನ್ನಿಸ್ತಾ ಇರಲ್ಲ ಸ್ನೇಹಿತರೆ, ಫುಲ್ ನಿದ್ದೆ ಇದ್ರಲ್ಲಿ ಇರ್ತೀವಲ್ವಾ. ಹಾಗಾಗಿ ಇಲ್ಲೂನು ಅಷ್ಟೇನೆ. ಇವಾಗ ನನ್ಗೆ ಫಸ್ಟ್ ಬಸ್ ಹತ್ತಿದ ತಕ್ಷಣನೇ ಎಷ್ಟೊತ್ತಿಗೆ ಹಿಂಗೆ ಮಲ್ಕೊಂಡ್ಬಿಡ್ತೀನಪ್ಪ, ಕುತ್ಕೊಳ್ಳೋದಿಕ್ಕೆ ಆಗ್ತಾ ಇರ್ಲಿಲ್ಲ ಸ್ನೇಹಿತರೆ, ಹಾಗ ಅನ್ನಿಸ್ತಾ ಇತ್ತು. ಆದ್ರೂನು ಸ್ವಲ್ಪ ಇನ್ನ ಮುಸ್ಸಂಜೆ ಆಗಿತ್ತಲ್ವಾ, 6:30 ಎಲ್ಲ, ಹಾಗಾಗಿ ಈ ಟೈಮಿಗೆ ಮಲ್ಕೊಳ್ಬಾರ್ದು, ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತೇಳಿ ಅನ್ಕೊಳ್ತಾ ಹಾಗೆ ಕುತ್ಕೊಂಡಿದ್ದೀನಿ. ಹಾಗೇನೆ ಮಗನ್ ಜೊತೆ ಮಾತಾಡ್ಕೊಳ್ತಾ. ಹಾಗೇನೆ ಇನ್ನೊಂದೇನಂದ್ರೆ ಬಿಸ್ಕೆಟ್ ಎಲ್ಲ ತಗೊಂಡ್ ಬಂದಿದ್ರು, ತಿಂತಾ ಇದ್ರು. ನನಗೂ ತಿನ್ನಮ್ಮ ತಿನ್ನಮ್ಮ ಅಂತ ಹೇಳಿ, ನಾನ್ ಬೇಡ ಅಂತ ನಾನ್ ಸ್ನೇಹಿತರೆ. ನನಗೆ ಅದೇನೋ ಒಟ್ಟು ಗೊತ್ತಿಲ್ಲ ಸ್ನೇಹಿತರೆ, ಮನೆಗ್ ಮಾಡಿದ್ದು ನನ್ಗೆ ತುಂಬಾನೇ ಇಷ್ಟ ಆಗುತ್ತೆ.
ಈ ಸಲ ಮಗ ಬಂದು ಫುಲ್ ಖುಷಿಯಾಗಿದ್ದಾನೆ ಸ್ನೇಹಿತರೆ. ಏನಕ್ಕಂದ್ರೆ ಚಿಕ್ಕ ಮಗನಿಗೆ ಅಲ್ಲಿ ಕಳಿಸ್ಬಿಟ್ಟು ತಾತ ನೋಡಿದಾನಲ್ವಾ, ಅದಕ್ಕೆ ಯಾವಾಗ್ಲೂ ಅಮ್ಮನ್ ಬರ್ತಾ ಇರ್ಬೇಕು ಅಂತಾನೆ.
ಯಾವ್ದೇ ತಿಂಡಿಗಳಾಗ್ಲಿ ಅಡಿಗೆಗಳಾಗ್ಲಿ ನನಗ್ ತುಂಬಾ ಒಂದು ಇಷ್ಟ. ಅದೇ ಹೊರ್ಗಿಂದು ಏನಾದ್ರೂ ಸ್ವಲ್ಪ ಊಟ ತಿಂಡಿಗಳು ಅಂದ್ರೆ ನನಗೆ ನಿಜವಾಗ್ಲೂ ಖಂಡಿತ ಇಷ್ಟ ಆಗೋದಿಲ್ಲ.
ಪಾಪ ಅವ್ನು ಬರ್ಬೇಕು, ಮಮ್ಮಿ ಬರ್ಬೇಕಂತಾನೆ, ಇವನು ಅವನು ಅಂತ. ಹಾಗಾಗಿ ಈ ಸಲ ಅವನಿಗೆ ಅಲ್ಲಿ ಕಳಿಸಿ ಮತ್ತೆ ಇಲ್ಲಿ ಬಂದಿದ್ದಾನೆ.
ನನಗೆ ಹೊಟ್ಟೆ ಹಸಿವಿದ್ರು ನನಗೆ ತಿನ್ಬೇಕು ಅನ್ಸೋದಿಲ್ಲ ಸ್ನೇಹಿತರೆ.
ಹಾಗಾಗಿ ಫುಲ್ ಖುಷಿಯಾಗಿದ್ದಾನೆ.
ನನಗೆ ಹಸಿವು ಅನ್ನೋದೇ ಕಾಣೋದಿಲ್ಲ ಹೊರಗಡೆದು ಏನಾದ್ರೂ ತಿನ್ಬೇಕಂದ್ರೆ.
ಅವ್ರ ಪಪ್ಪ ಹೇಳಿದಾರೆ ಒಂದ್ ಅರ್ಧ ಗಂಟೆ ಅಷ್ಟೇ, ಮತ್ತೆ ನೀನ್ ಅಲ್ಲಿ ಬರ್ಬೇಕು, ಅಮ್ಮನಲ್ಲಿ ಇಲ್ಲಿ ಕಳಿಸ್ತೀನಿ ಅವ್ರ ಅಮ್ಮನ ಜೊತೆ ಅಂತ ಹೇಳಿ.
ಅದೇನೋ ಮುಂಚೆಯಿಂದನೂ ಅಭ್ಯಾಸ ಆಗಿದೆಯಲ್ಲ, ಹಾಗಾಗಿ ಅದು ಹಾಗೇನೆ ಮುಂದುವರ್ಕೊಂಡ್ ಬಂದಿದೆ. ಹಿಂಸೆ ಮಾಡಿ ಅಮ್ಮ ಒಂದ್ ಬಿಸ್ಕೆಟ್ ತಿನ್ನಮ್ಮ ತಿನ್ನಮ್ಮ ಅಂತೇಳಿ ಕೊಟ್ಟಿದ್ದಾನೆ, ಒಂದೇ ಒಂದ್ ಇಸ್ಕೊಂಡು ತಿಂತಾ ಇದೀನಿ ಸ್ನೇಹಿತರೆ.
ಅದಕ್ಕೆ ಫುಲ್ ಖುಷಿಯಾಗಿದ್ದಾನೆ. ಒಂದೇ ಒಂದು ಫೋಟೋ.
ಏನಂದ್ರೆ ಅದ್ರಲ್ಲೆಲ್ಲ ತುಪ್ಪ ಅದು ಇದು ಹಾಕಿರ್ತಾರೆ, ಬೆಣ್ಣೆ ಹಾಕಿರ್ತಾರೆ. ಈ ರೀತಿಯಾಗಿ ನನ್ನ ತಲೆಯಲ್ಲಿ ಒಂಥರ ಇದು ಸ್ನೇಹಿತರೆ, ಅದಕ್ಕೋಸ್ಕರ ನಾನು ಅಷ್ಟು ಇಷ್ಟ ಪಡೋದಿಲ್ಲ. ನಂತರ ಹಾಗೇನೆ ಮಾತಾಡ್ಕೊಂಡು ಸ್ವಲ್ಪ ನಿದ್ದೆ ಹೋಗಿದ್ವಿ ಸ್ನೇಹಿತರೆ. ನಂತರ ಇಲ್ಲಿ ಊಟಕ್ಕೆ ನಿಲ್ಸಿದ್ದಾರೆ. ಊಟಕ್ಕೆ ನಿಲ್ಲಿಸಿದಾಗ ಮಗ ಹೇಳ್ತಾ ಇದ್ದ, ಅಮ್ಮ ಊಟಕ್ಕೆ ನಿಲ್ಸಿದ್ದಾರೆ ಅಂತೇಳಿ. ಹಾಗಾಗಿ ನಾವೇನ್ ಕೆಳಗಡೆ ಎಲ್ಲ ಹೋಗ್ಲಿಲ್ಲ, ಅಲ್ಲೇ ಅವ್ರು ಊಟ ಮಾಡ್ಕೊಂಡ್ ಬರೋ ಅಷ್ಟ್ರಲ್ಲಿ ನಾವು ಇಲ್ಲೇ ಕುತ್ಕೊಂಡ್ಬಿಟ್ಟು ಊಟ ಮಾಡೋದು ಸ್ನೇಹಿತರೆ. ಊಟ ಆಯ್ತು ನಮ್ದು. ಊಟ ಆಗಿದ್ಮೇಲೆ ಸ್ವಲ್ಪ ಹಾಗೆ ಮತ್ತೆ ಮಲ್ಕೊಳ್ಳುವಂಥದ್ದು. ನಿದ್ದೆಯನ್ನು ತುಂಬಾ ಚಂದ ಎಲ್ಲ ನಿದ್ದೆ ಮಾಡ್ತೀವಿ ಅಂದ್ರೆ ಆಗೋದಿಲ್ಲ. ಕೆಳಗಡೆ ಇದ್ರೆ ಮಾತ್ರ ತುಂಬಾ ಚೆನ್ನಾಗಿ ಸ್ವಲ್ಪ ನಿದ್ದೆ ಮಾಡ್ಬೋದು ಸ್ನೇಹಿತರೆ. ಮೇಲ್ಗಡೆ ಅಂತಂದ್ರೆ ಏನಾಗ್ತಾ ಇರುತ್ತೆ ಅಂದ್ರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ತುಂಬಾನೇ ಇದು ಆಗ್ತಾ ಇರುತ್ತೆ ಸ್ನೇಹಿತರೆ. ಕೆಳಗಡೆ ಪರವಾಗಿಲ್ಲ, ಮೇಲ್ಗಡೆ ಇದ್ದಾಗ ಸ್ವಲ್ಪ ಇದು ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಮಗ ಬೇರೆ ಇದ್ನಲ್ಲ, ಹಾಗಾಗಿ ಚಂದ ಸ್ವಲ್ಪ ನಿದ್ದೆ ಮಾಡ್ದೆ ಅಂತಾನೆ ಹೇಳ್ಬೋದು. ನಂತರ ಅವನಂತೂ ಹೆಚ್ಚಿಗೆ ನಿದ್ದೆ ಮಾಡೇ ಇಲ್ಲ ಅಂತಾನೆ ಹೇಳ್ಬೋದು. ಬಳ್ಳಾರಿಗೆ ಬಂದ್ವಲ್ಲ ಸ್ನೇಹಿತರೆ, ಬಳ್ಳಾರಿಗೆ ಬಂದಾಗ ಸ್ವಲ್ಪ ಇವಾಗ ಏನಂದ್ರೆ ಬಸ್ಗಳೆಲ್ಲ ಏನಾದ್ರೂ ಸ್ವಲ್ಪ ಇದು ಇತ್ತಂದ್ರೆ ಒಳಗಡೆ ಹೋಗ್ತಾರೆ, ಸಿಟಿ ಒಳಗಡೆ, ಇಲ್ಲ ಅಂದ್ರೆ ಹೈವೇಯಿಂದ ಹಾಗೆ ಬರುವಂತದ್ದು. ಹಾಗಾಗಿ ನಾವ್ ಯಾವ ಊರಲ್ಲಿ ಇದೀವಿ ಎಲ್ಲಿದೀವಿ ಅನ್ನೋದೇ ಒಂದೊಂದ್ಸಲ ಗೊತ್ತಾಗೋದಿಲ್ಲ, ಅಷ್ಟು ಇದು ಆಗ್ತಾ ಇರುತ್ತೆ. ಬಳ್ಳಾರಿಲಿ ಬಂದಾಗ ಸ್ವಲ್ಪ ಅಲ್ಲಿ ಏನೋ ಇದು ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ವಲ್ಪ ದಾರಿ ತಪ್ಪಿದ ತರ ಆಗಿ ಬಸ್ನವರು ಸ್ವಲ್ಪ ಇದು ಮಾಡ್ತಿರಲ್ಲ, ಅವಾಗ ಫುಲ್ ಎಚ್ಚರ ಆಗ್ಬಿಡ್ತು ನನಗೆ. ಎಚ್ಚರ ಆಗಿ ಮತ್ತೆ ಇದ್ ನೋಡಿದಾಗ ತುಂಬಾನೇ ಒಂದು ಇದು ಅನ್ನಿಸ್ತಾ ಇತ್ತು ಸ್ನೇಹಿತರೆ. ನಂತರ ಸ್ವಲ್ಪ ಬೇರೆ ರೋಡ್ ಇದನ್ ಮಾಡ್ಕೊಂಡು ಎಲ್ಲ ಬಂದ್ರು. ಅದು ಒಂದು ನೋಡಿದ ನಂತರದಲ್ಲಿ ಮಲ್ಕೊಂಡೆ. ಮಲ್ಕೊಂಡಿದ್ದು ಆಗಿದೆ ಆದ್ಮೇಲೆ ಎಲ್ಲಿಗೆ ಬಂದಿದ್ದೀನಿ, ಇನ್ನೇನು ನಮ್ಮ ಚಳ್ಳಕೆರೆ ಬಿಟ್ಟು ಮುಂದಕ್ಕೆ ಸ್ನೇಹಿತರೆ ಹರ್ತಿಕೋಟೆ ಹತ್ತತ್ರ ಬಂದಾಗ ಎಚ್ಚರ ಆಯ್ತು. ನಂತರ ನಮ್ಮ ಮಕ್ಳು ಕೇಳ್ಬೇಕಲ್ಲ, ನಮ್ಮೂರ್ ಬಂತು ನಮ್ಮೂರ್ ಬಂತು ಅಮ್ಮ, ನಮ್ಮೂರಿಗೆ ಹೋಗೋ ರೋಡು ರೋಡು ಅಂತ ಕೂಗ್ತಾ ಇರ್ತಾರೆ, ಎಬ್ರಿಸ್ತಾ ಇರ್ತಾರೆ. ಹಾಗಾಗಿ ಅಲ್ಲಿ ಸ್ವಲ್ಪ ಎಚ್ಚರ ಆಯ್ತು. ಎಚ್ಚರ ಆಗಿ ನಮ್ಮೂರ್ ಕಡೆಗೆ ಹೋಗುವಂತ ರಸ್ತೆ ಏನಿದೆ ಅದನ್ನ ನೋಡೋದೇ ಒಂಥರ ಖುಷಿ ಅಂತಾನೆ ಹೇಳ್ಬೋದು. ಅದಾಗಿದ ನಂತರದಲ್ಲಿ ನಮ್ಮ ಇದೇನ್ ಹಿರಿಯೂರು ಟೌನ್ ಸ್ನೇಹಿತರೆ, ಅದೆಲ್ಲ ನೋಡ್ಕೊಳ್ತಾ ಹಾಗೇನೆ ಸಿರಾನು ಒಂಥರ ಖುಷಿನೇ ಅಲ್ವಾ ನಮ್ಮೂರು. ಹಾಗಾಗಿ ಅಲ್ಲೂ ಸ್ವಲ್ಪ ಎಚ್ಚರ ಇದೆ. ನಂತರದಲ್ಲಿ ಹಾಗೇನೆ ಸ್ವಲ್ಪ ನಿದ್ದೆ ಮಾಡೋದು, ಹಾಗೇನೆ ಎಚ್ಚರ, ಈ ರೀತಿಯಾಗಿ ನಮ್ಮ ತುಮಕೂರಿಗೆ ಬರೋವರೆಗೂನು ಹಾಗೇನೆ ಇತ್ತು ಅಂತಾನೆ ಹೇಳ್ಬೋದು. ನಮ್ಮ ತುಮಕೂರಿಗೆ ತಲುಪೇ ಬಿಟ್ವಿ ಅಂತಾನೆ ಹೇಳ್ಬೋದು. ನೋಡಿ, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಸ್ನೇಹಿತರೆ. ಅವತ್ತು ಪೇಂಟಿಂಗ್ ಎಲ್ಲ ಮಾಡೋದಕ್ಕೆ ಇದನ್ ಮಾಡಿದ್ರು, ಇವತ್ತು ತುಂಬಾನೇ ಸುಂದರವಾಗಿ ಕಾಣಿಸ್ತಾ ಇತ್ತು. ನನ್ನ ಆರಾಧ್ಯ ದೈವ ಬಜರಂಗಿಗೆ ಹಾಗೇನೆ ಒಂದು ಮನ್ಸಲ್ಲ ಇದನ್ ಮಾಡ್ಕೊಳ್ತಾ ಮುಂದೆ ಇನ್ನೇನ್ ಬಸ್ ಸ್ಟಾಪ್ ಬಂದೇ ಬಿಡ್ತು, ಬಸ್ ನಿಲ್ದಾಣ ಸ್ನೇಹಿತರೆ. ಹಾಗಾಗಿ ಮಕ್ಳು ಎಲ್ಲ ತುಂಬಾನೇ ಖುಷಿ ಪಡ್ತಾ ಇದ್ರು. ಹಾಗೇನೆ ಮಕ್ಕಳ ಆಸೆ ಅಂತ ಸ್ನೇಹಿತರೆ ಮತ್ತೆ ನಮ್ಮ ತುಮಕೂರಿಗೆ ಬಂದ್ವಿ ಅಂತಾನೆ ಹೇಳ್ಬೋದು. ಅವ್ರಿಗೆ ಏನೋ ಒಂಥರ ತುಂಬಾನೇ ಖುಷಿ ಇದೆ ಅಂತಾನೆ ಹೇಳ್ಬೋದು. ಈಗ ಮಕ್ಳಿದ್ದಾಗ ನೋಡಿ ಒಂಥರ ಕುತೂಹಲ ನಮಿಗೂ ಖಂಡಿತವಾಗ್ಲು, ಮಕ್ಳಿಗೆ ಅಂತಾನೆ ಅಲ್ಲ ನಮಿಗೂ ಅಷ್ಟೇ ಸ್ನೇಹಿತರೆ.
ನಮ್ಮ ತುಮಕೂರಿನ ಬಸ್ ನಿಲ್ದಾಣ ಸ್ನೇಹಿತರೆ.
ನಮ್ಮ ಊರು ಈ ಊರು ಹೇಗಿರುತ್ತೆ, ಈ ಇದನ್ನ ನೋಡ್ಬೇಕು ಯಾವ ತರ ಈ ತರ ಎಲ್ಲ ಅನ್ನಿಸ್ತಾ ಇರುತ್ತೆ.
ನೋಡಿ, ಬಸ್ಗಳೆಲ್ಲ ಬರ್ತಾ ಇದೆ.
ನಮಿಗೂನು ಅಷ್ಟೇ ಹೊಸ್ದಾಗಿ ಯಾವ್ದಾದ್ರು ಒಂದ್ ಪ್ಲೇಸಿಗೆ ಹೋಗ್ತೀವಿ ಅಂದಾಗ ಇಲ್ಲಿ ನಂತರ ವಾಶ್ರೂಮ್ಗೆಲ್ಲ ಹೋಗ್ಬೇಕಿತ್ತು.
ನಮ್ಮೂರ್ ಕಡೆ ಹೋಗುವಂತ ಬಸ್ ಇನ್ನ ಬಂದಿಲ್ಲ. ಸದ್ಯಕ್ಕೆ ಗುಲ್ಬರ್ಗದಿಂದ ಬಂತು, ನಿಂತ್ಬಿಟ್ಟು ನಿಂತ್ಕೊಂಡಿದೀವಿ
ಹಾಗಾಗಿ ಸ್ವಲ್ಪ ಹೋಗ್ ಬಂದು ನಮ್ಮೂರ್ ಕಡೆ ಹೋಗುವಂತ ಬಸ್ ಇನ್ನ ಬಂದಿರ್ಲಿಲ್ಲ ಸ್ನೇಹಿತರೆ. ಎಲ್ಲ 7 ಗಂಟೆಗೆ ಬಂದ್ವಿ ಸ್ನೇಹಿತರೆ. ಕರೆಕ್ಟ್ 7:30 ಏನೋ ಆಗ್ತಾ ಇತ್ತು ಅಷ್ಟ್ರಲ್ಲಿ ಬಂದ್ವಿ.
ನೋಡಿ.
ಬಂದಿದ ನಂತರದಲ್ಲಿ ಅವಾಗ ಸಿಟಿ ಬಸ್ಗಳೆಲ್ಲ ಪ್ರಾರಂಭ ಆಗ್ತಾ ಇತ್ತು. ಹಾಗಾಗಿ ನಮ್ಮೂರ್ ಬಸ್ ಬರುವಂತ ಸ್ಥಳಕ್ಕೆ ಬಂದು ನಿಂತ್ಕೊಂಡಿದೀವಿ. ಇನ್ನ ಬಸ್ ಬಂದಿರ್ಲಿಲ್ಲ, 8:30ಗೆ ಅಂದ್ರು.
ಚೆನ್ನಾಗ್ ಮಾಡಿದ್ದಾರೆ ಟೀಚರ್.
ಹಾಗಾಗಿ ಕೂತ್ಕೊಂಡಿದೀವಿ ಸ್ನೇಹಿತರೆ. ಟಿಫನ್ ಆದ್ರೂ ಮಾಡ್ಕೊಂಡ್ ಬರೋಗ್ರಿ ಅಂದ್ರೆ ನಮ್ಮ ಯಜಮಾನ್ರು ಬಂದ್ಬಿಟ್ಟು ಬೇಡ ಅಂತ ಹೇಳಿ ಕೂತ್ಕೊಂಡಿದ್ರು.
ಹಾ ಹಾ
ನನಗೂ ಫಸ್ಟ್ ಊರಿಗೆ ಹೋಗ್ಬೇಕನ್ನುವಂತ ಒಂದಿದು. ಈಗ ನಮ್ಮ ಊರಿಗೆ ಹೊರಡ್ತಾ ಇದೀವಿ, ನಮ್ಮ ಹಾಗಲವಾಡಿಗೆ ಸ್ನೇಹಿತರೆ. ನಮ್ಮ ಪಯಣ ಪ್ರಾರಂಭ ಆಯ್ತು ತುಮಕೂರಿಂದ. ತುಂಬಾನೇ ಖುಷಿಯಾಗಿ ಮಕ್ಳಂತೂ ಖುಷಿ ಇದ್ರು ಅಂತಾನೆ ಹೇಳ್ಬೋದು. ನಂತರ ಇದು ನಮ್ಮ ಚೇಳೂರು. ಭಾನುವಾರ ಆಗಿದ್ರಿಂದ ತುಂಬಾನೇ ಸಂತೆ, ಜೋರ್ ಸಂತೆ ನೋಡಿ ಎಲ್ಲ ಎಷ್ಟು ಚಂದ ಇತ್ತು. ನನ್ನ ಸ್ಟಾರ್ಟಿಂಗ್ ಇಂದ ವಿಡಿಯೋ ಮಾಡ್ಕೊಂಡಿದ್ರಿಂದ ಚೆನ್ನಾಗಿರ್ತಿತ್ತು, ಸ್ವಲ್ಪ ಮಾಡ್ಕೊಂಡೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಮ್ಮ ಚೋಳೂರಿಂದ ಏನಂದ್ರೆ ಈ ಮಾವಿನ ಹಣ್ಣಿಂದು ಹಲಸಿನ ಹಣ್ಣಿಂದು ತುಂಬಾನೇ ನಂಬರ್ 1ನೇ ಸ್ಥಾನದಲ್ಲಿ ಇದೆ ಅಂತೇಳಿ ಇವಾಗೆಲ್ಲ ತೋರಿಸ್ತಿರ್ತಾರೆ. ನೋಡಿ ಬೇಕಂದ್ರೆ ಅದು ಒಂದು ನನಗಂತೂ ತುಂಬಾನೇ ಖುಷಿ ಆಗುತ್ತೆ ಸ್ನೇಹಿತರೆ, ಅದನ್ನೆಲ್ಲ ಕೇಳ್ತಾ ಇದ್ರೆ ನೋಡ್ತಾ ಇದ್ರೆ. ಹಾಗೆ ನನ್ನ ಯಜಮಾನ್ರು ಇಲ್ಲಿ ಎಲ್ಲ ಇದನ್ನ ಖರೀದಿ ಮಾಡ್ಬೇಕು ಸಹಿತ ಒಂದಿನ ಸಂತೆಗ್ ಬರ್ಬೇಕು, ಸಂತೆಗ್ ಬರ್ಬೇಕು. ನಮ್ ಚಿಕ್ಕಪ್ಪ ಇದ್ದಾಗ ಒಂದ್ಸಲ ಕರ್ಕೊಂಡ್ ಬಂದಿದ್ರು ಸ್ನೇಹಿತರೆ ಇಲ್ಲಿಗೆ. ಹಾಗಾಗಿ ಆ ಸಂತೆಗ್ ಹೋಗ್ಬೇಕು, ಇನ್ನೊಂದ್ಸಲ ನೋಡ್ಬೇಕು ಅಂತ ಇರ್ತಾರೆ. ಊರಲ್ಲಿದ್ದಾಗ ನೋಡಿ ಬಾಳೆಕಾಯಿ ಪೆಂಡಿಗಟ್ಲೆ ಹಾಕೊಂಡಿದ್ದಾರೆ ಸ್ನೇಹಿತರಲ್ಲಿ. ಊರಲ್ಲಿದ್ದಾಗ ಹೋಗ್ಬೋದು, ನಾವು ಒಂದ್ ದಿನಕ್ ಬರ್ತೀವಿ, ಒಂದ್ ದಿನಕ್ ಹೋಗ್ತೀವಿ, ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ನಾವು ರಜದಲ್ಲಿದ್ದಾಗ ರಜಾ ಇರಲ್ಲ ಅಂತ ಯಜಮಾನ್ರು ಬಂದಿರಲ್ಲ, ಹೀಗಿರುತ್ತೆ. ಹಾಗೇನೆ ಇನ್ನೇನ್ ಅಲ್ಲಿಂದ ಮತ್ತೆ ಎಲ್ಲ ಬ್ಯಾಗ್ಗಳೆಲ್ಲ ಇದಾವೆ, ಮತ್ತೆ ಲಗೇಜ್. ಹಾಗೇನೆ ಒಬ್ಬೊಬ್ರನ್ನೇ ಕರ್ಕೊಂಡು ಹೋಗ್ಬಿಟ್ಟು ಬರ್ಬೇಕು ಗಾಡಿಯಲ್ಲಿ ಅಂದ್ರೆ 3-4 ಸಲ ತಿರ್ಗಾಡ್ಬೇಕಂತ ಆಟೋ ಮಾಡ್ಕೊಂಡ್ಬಿಟ್ಟು ಇವಾಗೆಲ್ಲ ಆಟೋ ಇದೆ ಸ್ನೇಹಿತರೆ. ಹಾಗಾಗಿ ತುಂಬಾನೇ ಅದೊಂದು ಖುಷಿ ಅಂತಾನೆ ಹೇಳ್ಬೋದು. ಇಲ್ಲ ಅಂದಿದ್ರೆ ನಡ್ಕೊಂಡು ಹೋಗ್ಬೇಕಿತ್ತು. ಹಾಗಾಗಿ ತುಂಬಾ ಚಂದ ಅನ್ಸುತ್ತೆ ಸ್ನೇಹಿತರೆ. ಆಟೋಕ್ಕೆ ಹೋಗೋಣ ಅಂತೇಳಿ ಆಟೋಕ್ಕೆ ಹೋಗ್ತಾ ಇದೀವಿ. ಇದನ್ನೆಲ್ಲ ನೋಡ್ತಾ ಇದ್ರೆ ಮತ್ತೆ ನನ್ಗೆ ನನ್ನ ಹಳೆಯ ದಿನಗಳು, ನಾನು ಸ್ಕೂಲಿಗೆ ಓಡಾಡ್ತಾ ಇದ್ದಂತ ದಿನಗಳು ನೆನಪಿಗೆ ಬರ್ತಾ ಇರುತ್ತೆ ಸ್ನೇಹಿತರೆ. ನಂತರ ಇಲ್ಲಿ ನಮ್ಮ ಯಜಮಾನ್ರು ಬಂದಿದ ತಕ್ಷಣ ಎಲ್ಲ ನಿಂಬೆ ಹಣ್ಣು ಬಿಟ್ಟಿದಾವೆ ಎಲ್ಲ ನೋಡ್ತಾ ಇದಾರೆ. ಹಾಗೇನೆ ಪಪ್ಪಾಯ ಹಣ್ಣಾಗಿದೆ, ಬಿಕ್ಕೆ ಹಣ್ಣಾಗಿದೆ. ಈ ತರ ಮಗ ಬಂದ್ಬಿಟ್ಟು ಕೈ ಕಾಲು ಮುಖ ತೊಳ್ಕೊಳ್ತಾ ಇದ್ದ. ಅಷ್ಟರಲ್ಲಿ ನಮ್ಮಮ್ಮ ಅಡಿಗೆ ರೆಡಿ ಮಾಡಿದ್ರು ಸ್ನೇಹಿತರೆ. ಚಿಕನ್ ಸಾಂಬಾರು, ಮುದ್ದೆ, ಅನ್ನ ರೆಡಿ ಆಗಿತ್ತು. ಕೈ ಕಾಲು ಮುಖ ತೊಳ್ಕೊಂಡು ಊಟಕ್ಕೆ ಕೂಡೋದೊಂದೇ ಬಾಕಿ. ಆದ್ರೆ ಸ್ನಾನ ಮಾಡ್ಕೊಂಡು ಊಟ ಮಾಡ್ತೀನಿ ಅಂತೇಳಿ ನಾವು ಸ್ನಾನ ಮಾಡ್ಕೊಂಡು ಊಟ ಮಾಡೋದು ಅಂತಲೇ ಹೇಳ್ಬೋದು. ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ನಂತರ ನಾವು ನೆಕ್ಸ್ಟ್ ಡೇನೆ ಊರಿಗೆ ಹೊರಡ್ಬೇಕಾಗಿತ್ತು. ನೋಡಿ ಬಿಕ್ಕಿ ಹಣ್ಣು ಎಷ್ಟು ದಪ್ಪ ಆಗಿದೆ ನೋಡಿ. ಅಲ್ಲಿ ಏನೇನೆಲ್ಲ ತಯಾರಿ ಮಾಡ್ಕೊಂಡ್ವಿ. ಹಾಗೇನೆ ಹಬ್ಬ ಇತ್ತು, ಕಾರ ಹಬ್ಬ ಸ್ನೇಹಿತರೆ. ನಾವು ಹೋಗಿದ್ದಿನೇ ನಮಗೆ ಗೊತ್ತಿಲ್ಲ. ಹಾಗಾಗಿ ಹಬ್ಬದೆಲ್ಲ ಹೇಗಿತ್ತು ಅನ್ನುವಂಥದ್ದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಏನಾದ್ರೂ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮುಂದಿನ ವಿಡಿಯೋ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮಸ್ಕಾರ.